ವರ್ಷಗಳಿಂದ 92 ವರ್ಷ ಆಗಿದೆ ಈ ಡ್ಯಾಮ್ ಕಟ್ಟಿ. ನಾನಿವತ್ತು ಕೆಲವು ಮಾಹಿತಿಯನ್ನು ತಗೊಂಡ ಪ್ರಕಾರ ಅತ್ಯಂತ ಹೆಚ್ಚು ದಿವಸ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇದೇ ಫಸ್ಟ್ ಟೈಮ್. 156 ದಿನ 124.48ರಲ್ಲೇ ಡ್ಯಾಮ್ ಮೇಂಟೈನ್ ಆಗಿರ್ತಕ್ಕಂಥದ್ದು 92 ವರ್ಷದಲ್ಲಿ ಇದು ಪ್ರಪ್ರಥಮ. ಇದು ಒಂದು ನಾವೆಲ್ಲ ಸಂತೋಷ ಪಡುವಂಥ, ಹರ್ಷ ಪಡುವಂಥ ವಿಚಾರ. ಯಾರು ನಮಗೆ ಟೀಕೆ ಟಿಪ್ಪಣಿಯನ್ನು ಕಾಲ್ಗುಣ ಸರಿ ಇಲ್ಲ, ಸರ್ಕಾರ ಬಂದಾಗ ಬರಗಾಲ ಅಂತಿದ್ರು, ಅದಕ್ಕೆ ದೇವರು ಆಶೀರ್ವಾದ ಮಾಡಿ 92 ವರ್ಷದ ಸುದೀರ್ಘ ಅವಧಿನಲ್ಲಿ ಯಾವತ್ತೂ ಸಹ ಡ್ಯಾಮು ಈ ಏನು ನಾವು ಜುಲೈಯಿಂದ July, August, September, October, November, December 6 ತಿಂಗಳು ನಿರಂತರವಾಗಿ ನೀರನ್ನು ಹರಿಸಿದ್ದೀವಿ. 6 ತಿಂಗಳು ಕಟ್ಟೀರಲ್ಲ, ನಿರಂತರವಾಗಿ 6 ತಿಂಗಳು ನೀರನ್ನು ಕೊಟ್ಟಿದ್ದೀವಿ ರೈತರಿಗೆ. ಸೊ ನೀರು ಕೊಟ್ಟು ಎಕ್ಸಸ್ ನೀರು ಹೋಗಿರ್ತಕ್ಕಂಥದ್ದು ಸಹ ಕಾವೇರಿ ಇದರಿಂದ ನಮ್ಮ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಬೋರ್ಡು ತೀರ್ಮಾನ ಆಯಿತು, ಅದಕ್ಕೂ ಎಕ್ಸಸ್ ನೀರು ಹೋಗಿ ರೈತರಿಗೂ ಕೊಟ್ಟು ಒಂದಡಿನೂ ಕೆಳಕ್ಕೆ ಹೋಗ್ದಂಗೆ ಇವತ್ತಿಗೂ ಸಹ 124.3 ಅಡಿ ನೀರು ಇವತ್ತು ಇದೆ ನಮಗೆ. ಇದು ಮೊದಲನೇದಾಗಿ ನಿಮ್ಮ ಮೂಲಕ ನಾನು ಭಾಳ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥದ್ದು.